ಸ್ವಾಮಿ ಬೆಂದು ಸಂಸಾರ ಇಲ್ಲೇ ಇದ್ವಿ, ಬೆಂದು ಹೋಯ್ತು ಸ್ವಾಮಿ.
ಹೆಂಗಾಗಿತ್ತಿದು?
ಏನಾಯ್ತು ಅಜ್ಜಿ?
ಈಗ ಎಲ್ಲಿ ಟ್ರಾನ್ಸ್ಫರ್ ಡಬ್ಬ ಹತ್ಕೊಂಡು ಕಿಡಿ ಬಿದ್ದು ಸ್ವಾಮಿ, ನಾವೇನು ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಇಷ್ಟೇ ಸ್ವಾಮಿ ಮಾಡಿರೋದು.
ಯಾವಾಗ ಆಯ್ತು ಅಜ್ಜಿ ಇದು?
ಓಟಕ್ಕಂತ ಹೋದ್ವಿ ಸ್ವಾಮಿ, ಹಾಕು ಕಿರ್ಚ್ಕೊಂಡ್ರು ಓಡ್ ಬಂದಿವಿ ಸ್ವಾಮಿ.
ಹ್ಞೂ ಹ್ಞೂ ಎಷ್ಟು ಮರಿ ಇದ್ವು ಅಜ್ಜಿ?
ನಮ್ಮ
ಎಷ್ಟು ಮೇಕೆಗಳಿದ್ವು?
ಐವತ್ತು ಮರಿದು ಮೂರೇ ಮೂರು ಉಳ್ಕೊಂಡ ಸ್ವಾಮಿ, ಎಲ್ಲ ಬೆಂದಾಗೆ ಸ್ವಾಮಿ.
ಹ್ಞೂ
ನಾವು ಕಳ್ಳರ್ಗೆ ಏನಿಲ್ಲ ಸ್ವಾಮಿ, ಹೊಟ್ಟೆಗಿಟ್ಟಿಲ್ಲ, ಮೈಗೆ ಬಟ್ಟಿಲ್ಲ ಸ್ವಾಮಿ ನಮಗೆ.
ಹ್ಞೂ
ಇನ್ನೂ ಏನೇನಿತ್ತು ಅಜ್ಜಿ?
ಇನ್ನೇನು ಇರ್ಲಿಲ್ಲ, ಪಾತ್ರೆ ಸಾಮಾನಿದ್ದು ಎಲ್ಲ ಬೆಂದಾಗೆ ಸ್ವಾಮಿ, ಏನೂ ಇಲ್ಲ.
ಹಾಂ ಒಂದು
ಇದು ಎರಡನೇ ಸರಿ ಅಲ್ವಾ ಆಗ್ತಾ ಇರೋದು ಈ ಥರ?
ಹ್ಞೂ ಸ್ವಾಮಿ,
ಹಾಂ
ಒಂದೇ ಸಲ ಎಲ್ಲಾನು ಬೆಂದೋಗಿದ್ವು ಸರ್. ಅವಾಗ್ಲೂ ಹೇಳಿದ್ವಿ, ಕಿವಿಗೆ ಹಾಕೊಂಡ್ಲಿಲ್ಲ ಯಾರೂನು. ಒಂದ್ ಗುಡ್ಲು
ಹಾಂ.
ಏನೂ ಇಲ್ಲ ಸ್ವಾಮಿ ನಮ್ಗೆ ಇವಾಗ ಹೊಟ್ಟೆಗಿಟ್ಟಿಲ್ಲ ಸ್ವಾಮಿ, ನಾವು ಪರದೇಶರಾಗ್ಬಿಟ್ಟಿದ್ದೀವಿ ಸ್ವಾಮಿ.
ಸುಟ್ಟವಾಗ ಯಾರು ಹೇಳಿಲ್ಲ ಸರ್.
ಹ್ಞೂ ಸರಿ ಅಜ್ಜಿ.
ಅಜ್ಜಿ ಹೆಸರೇನು ಅಜ್ಜಿ?
ಹೆಸರು ಹೆಸರು
ಸಿದ್ದಕ್ಕ.
ಸಿದ್ದಮ್ಮ.
ನಾರಾಯಣಮ್ಮ ಸರ್ ನನ್ನ ಹೆಸರು, ಚಿಲ್ಕಾನಹಳ್ಳಿ.
ಹ್ಞೂ ಹ್ಞೂ
ದುಡ್ಡು ಆಟ ಜಾಸ್ತಿ ವರ್ಷ ಆಗಿತ್ತು, ತಂದು ಮಾರೋಣ ಅಂತ ಮಾರಾಕಿದ್ವಿ ಸರ್.
ಹ್ಞೂ
ಅದು ತರೋಣ ಅಂತ ಬೇರೆಯವ್ರ ಹತ್ರ ಒಂದು ಲಕ್ಷ ಇಸ್ಕೊಂಬಂದಿದ್ವಿ ಹೊಸ ತರೋಣ ಅಂತ.
ಹ್ಞೂ
ಮನೇಲಿ ಕೂ ಕೆಲಸ ಮಾಡಿದಿತ್ತು ಐವತ್ತು ಸಾವಿರ ಇತ್ತು.
ಹ್ಞೂ
ಒಂದು ಉಂಗುರ ಇತ್ತು ಸರ್, ಒಂದು ಜೊತೆ ಅಂಗಿಸಿದ್ವು.
ಹ್ಞೂ
ತಿರ್ಗಾ ಇದು ಆಟ ಡಾಕ್ಯುಮೆಂಟು ಎಲ್ಲ ಅಲ್ಲೇ ಇತ್ತು ಸರ್.
ಹ್ಞೂ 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 ಎಷ್ಟು ಅಮೌಂಟ್ ಇತ್ತಮ್ಮ ಬೀರುನಲ್ಲಿ?
ಒಟ್ಟು ಎಲ್ಲ ಒಂದು ನಾಲ್ಕು ಲಕ್ಷ ಇತ್ತು ಸರ್.
ಹ್ಞೂ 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 ಎಲ್ಲ ಪೂರ್ತಿ
ನಾಲ್ಕು ಲಕ್ಷ ಸುತ್ತ ಸುತ್ತೋಗಿದೆ.
ಹ್ಞೂ, ಎಲ್ಲ ಒಟ್ಟು ಅಲ್ಲೇ ಐತೆ ನೋಡಿ ಸರ್, ಅಲ್ಲೇ ಎಲ್ಲ ಹೊರ್ಟೋಗೈತೆ.
ಸುಟ್ಟೋಗಿದೆಯಾ? ಹ್ಞೂ ಹ್ಞೂ
ಇನ್ನೇನೇನೋ ಹೋಗಿದೆ?
ರೇಷನ್ನು, ಪಾತ್ರೆ ಸಾಮಾನು, ಎರಡೆರಡು ಸೆಟ್ಟು ಕುಕ್ಕರ್ಗಳು ಅವಂಥವೆಲ್ಲ ಒಂದು ಎಂಟಿದ್ವು.
ಹ್ಞೂ ಹ್ಞೂ
ರೇಷನ್ ಒಂದು ನಾಲ್ಕು ಮೂಟೆ ರಾಗಿ ಇತ್ತು, ಎರಡು ಪ್ಯಾಕೆಟ್ ಅಕ್ಕಿ ಇತ್ತು.
ಹ್ಞೂ ಎಷ್ಟು ಜನ ಇದ್ರಮ್ಮ ಮನೇಲಿ?
ನಾವಿಬ್ಬರೇ ಸರ್ ಇರೋದು.
ಇಬ್ಬರೇ.
ಇವಾಗ ಏನ್ ಮಾಡ್ಬೇಕು ನಾವು? ಸಣ್ಣ ಮಕ್ಳು ಕಟ್ಕೊಂಡು ಯಾರ ಮನೆಗೆ ಹೋಗಿ ಬಿದ್ದಿರೋಣ?
ಹ್ಞೂ
ಕೂಲಿ ಮಾಡಿ ಇಟ್ಕೊಂಡಿರೋದು ಹಗ್ಲೂರ್ ಹತ್ರ ದುಡ್ಡು ನಾವು.
ಹ್ಞೂ
ಏನೇನು ಹೋಗಿದೆ ಆಮೇಲೆ?
ಏನೇನಾಯ್ತಮ್ಮ, ಏನೇನಾಗಿದೆ?
ಒಡವೆ ಹೋಗೈತೆ, ದುಡ್ಡು ಆಗೈತೆ ಸರ್.
ವೋಟಿಂಗ್ ಅದರಲ್ಲೂ ಹಿರಿಯ ಮತದಾರರು ಹಾಗೂ
ಮನೆ ಐವತ್ತು ಸಾವಿರ ದುಡ್ಡು ಯಾರಿಗೂ ಕೊಟ್ಟಿದ್ದು ಇಸ್ಕೊಂಬಂದು ಇಟ್ಕೊಂಡಿದ್ದೆ ಸರ್.
ಹ್ಞೂ
ಯುವಕರು ಕೂಡ ಇಲ್ಲಿ ಅತಿ ಉತ್ಸಾಹದಿಂದ ಬಂದ್ಬಿಟ್ಟು
ಬಟ್ಟೆಗಳು, ರೇಷನ್ ಏನಿಲ್ಲ ಸರ್.
ಹ್ಞೂ
ಮತದಾನ ಮಾಡ್ತಾ ಇದ್ದಾರೆ. ಆ, ನಮಗೆ ಕೆಲವೊಂದು ಆ,
ಒಡವೆಗಳು ಇಟ್ಕೊಂಡಿದ್ದೆ ಸರ್.
ಹ್ಞೂ
ಸ್ವಲ್ಪ ಸ್ಲೋ ಆಗಿ ಮತದಾನ ಆಗ್ತಿದೆ
ಚೀಟಿಗಳು ಎಲ್ಲ ಹೊಲ್ಟೋಗವೆ.
ಹ್ಞೂ ನಿನ್ನ ಹೆಸರಮ್ಮ?
ಅಂತೇಳಿ ಆ, ಕೆಲವೊಂದು ಆ, ಕಡೆಯಿಂದ ನಮ್ಗೆ ಕಂಪ್ಲೇಂಟ್ಸ್ ಬರ್ತಿದೆ ಅಂತ.
ಸಾಕಮ್ಮ ಸರ್.